ನಾನ್ ನಿನ್ಮೇಲ್ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಏನ್ ಅರ್ಥ ಇದೆ? ನಿಂಗೆ ನನಗೆ ಏನ್ ಸಂಬಂಧ? Nothing is there, leave it. ನಾನ್ ಯಾಕೆ ನಿನ್ ಜೊತೆ ಮಾತಾಡ್ಬೇಕು? ಗೆಟ್ ಲಾಸ್ಟ್ ಅಂತ ಸಂಪ್ರೀತಾ ಕೋಪದಲ್ಲಿ ಹೇಳಿದ್ಲು. ಸಂಪ್ರೀತಾ ಮಾತ್ ಕೇಳಿ ವಿಜಯ್ ಶಾಕಲ್ಲಿ ನಿಂತಿದ್ದ. ಅವಳವನ್ ಜೊತೆ ಮಾತಾಡೋಕ್ಕೂ ರೆಡಿ ಇರ್ಲಿಲ್ಲ. ಒಂದ್ ಸೆಕೆಂಡ್ ಸಮಾಧಾನ ಮಾಡ್ಕೊಂಡು ಅವನು ಹೇಳ್ದ, Sampreetha, what are you talking? ನನ್ನ ಮತ್ತು ಪ್ರೀತಿ ಮಧ್ಯೆ ಯಾವ ರಿಲೇಷನ್ಶಿಪ್ಪೂ ಇಲ್ಲ. ನಾವ್ ಜಸ್ಟ್ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ ಅಷ್ಟೇ. ಸುಮ್ನೆ ಇಷ್ಟು ಚಿಕ್ಕ ವಿಷಯನ ದೊಡ್ಡದ್ ಮಾಡ್ತಿದೀಯಲ್ಲ. ನಿನ್ ಹತ್ರ ನಾನ್ ಮಾತಾಡ್ಬೇಕು, can you understand ಅಂತ ಅವನು ಇರಿಟೇಟ್ ಆಗಿ ಕೇಳ್ದ. ಅವಳವನನ್ನ ಕಾಮಿಡಿಯನ್ ಹಾಗೆ ನೋಡಿ ನಕ್ಲು. ವಾಟ್, ನಿನಗೆ ಇದೆಲ್ಲ ಚಿಕ್ಕ ವಿಷಯನಾ? ನನಗ್ ಗೊತ್ತಿರ್ಲಿಲ್ಲ. ನಾನು ಈ ಮ್ಯಾಟರ್ನ ತುಂಬಾ ದೊಡ್ಡದಾಗ್ ತಗೊಂಡಿದ್ದೀನಿ. ಅದಿರ್ಲಿ, ನಿನ್ನ ಮತ್ತು ಪ್ರೀತಿ ಮಧ್ಯೆ ಯಾವುದೇ ಸಂಬಂಧ ಇರ್ಲಿ, ನಾನದ್ರ ಬಗ್ಗೆ ವರಿ ಮಾಡ್ಕೊಳ್ಳೋದಿಲ್ಲ ಅಂತ ಫನ್ನಿ ಲುಕ್ಕಲ್ಲಿ ಹೇಳಿದ್ಲು. ವಿಜಯ್ ತುಂಬಾ ಕೂಲಾಗಿ ಅವಳನ್ನ ಸಮಾಧಾನ ಮಾಡೋ ಹಾಗೆ ಹೇಳ್ದ. ಸಂಪ್ರೀತಾ, ಕಮಾನ್ ಡಿಯರ್, ನಂಗೆ ನಿಜವಾಗ್ಲೂ ಅವಳಂದ್ರೆ ಇಷ್ಟ ಇಲ್ಲ. ನಾನು ಅವಳ ಜೊತೆ ಡಾನ್ಸ್ ಪಾರ್ಟ್ನರ್ ಆಗಿದ್ದು ಕೇವಲ ಅನುರಾಧ ಅವರನ್ನ ಮೀಟ್ ಮಾಡ್ಬೇಕು ಅಂತ. ಅವಳು ತುಂಬಾ ಕೆಟ್ಟವಳು ಕಣೆ. ನಿನ್ ಹಾಗೆ ಗುಡ್ ಥಿಂಕಿಂಗ್ ಮಾಡೋದೇ ಇಲ್ಲ. ಪದೇ ಪದೇ ನಿನಗೆ ಇನ್ಸಲ್ಟ್ ಮಾಡ್ತಾಳೆ, ಬ್ಯಾಡ್ ಕಮೆಂಟ್ ಮಾಡ್ತಾಳೆ, ನಿನಗೆ ನೋವಾಗತ್ತೆ, I understand ಅಂತ ಅವನು ಸಂಪ್ರೀತಾ ಗಲ್ಲ ಎತ್ತಿ ಹೇಳ್ದ. ಅವಳು ಪುಟ್ಟ ಪುಟ್ಟ ಕಣ್ಣಲ್ಲಿ ತನ್ನದೇ ರಿಫ್ಲೆಕ್ಷನ್ ನೋಡ್ತಾ ನಿಂತ. ತನ್ ಗಲ್ಲದಿಂದ ಅವನ್ ಕೈನ ಹಿಂದಕ್ ತಳ್ಳಿ ಮುಖ ಅಡ್ಡ ತಿರುಗಿಸ್ಕೊಂಡು ಕೂತ್ಲು. ನನಗೋಸ್ಕರ ಅವಳು ಒರಟು ಬ್ಯಾಡ್ ವರ್ಡ್ಸ್ನ ಸಹಿಸ್ಕೋತೀಯಾ? Please Sampreetha, really I love you, but ಇದೊಂದ್ಸರಿ ನಾನು ಅವಳು ಹೇಳಿದ ಹಾಗೆ ಕೇಳ್ತೀನಿ, ಇಲ್ಲ ಅನ್ಬೇಡ. ನೀನ್ ನನಗೋಸ್ಕರ ಚಿಕ್ಕ ಸ್ಯಾಕ್ರಿಫೈಸ್ ಮಾಡು ಅಂತ ಅವನು ಬೇಡ್ಕೊಂಡ. ಅವನ್ ಮುಖದಲ್ಲಿ ಸ್ಮೈಲ್ ಇತ್ತು. ಅವನ್ ಪ್ರತಿ ವರ್ಡ್ಸ್ನ ಕೇಳ್ತಿದ್ದ ಸಂಪ್ರೀತಾಗೆ ಕೋಪ, ಇರಿಟೇಷನ್, ಅಸಹ್ಯ ಎಲ್ಲ ಒಟ್ಟಿಗೆ ಆಯ್ತು. ಅವಳು ಸಪ್ಪೆಯಾಗಿ ನಕ್ಕು, ವಿಜಯ್, ನೀನ್ ಏನ್ ಅಂದ್ಕೊಂಡಿದ್ಯಾ? I think ನೀನು ನನ್ನ ಕಂಪ್ಲೀಟ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ಯಾ ಅಂತ ಸಂಪ್ರೀತಾ ಹೇಳಿದ್ಲು. ಅವನೇನು ಅನ್ನೋ ಹಾಗೆ ಕ್ವೆಶ್ಚನ್ ಮಾರ್ಕ್ ಎಕ್ಸ್ಪ್ರೆಷನಲ್ಲಿ ಅವಳನ್ನ ನೋಡ್ದ. ನಾನು ಮಲ್ಹೋತ್ರ ಫ್ಯಾಮಿಲಿ ಮಗಳು. ನನಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ ಎಲ್ಲ ಕೊಟ್ಟು ಪ್ರೀತಿಯಿಂದ ನಮ್ಮಪ್ಪ ಅಮ್ಮ ನನ್ನ ಸಾಕ್ತಾ ಇದ್ದಾರೆ. ನಿನ್ ಕಣ್ಣಿಗೆ ಅದೆಲ್ಲ ಕಾಣಿಸ್ತಿಲ್ಲ ಅನ್ಸುತ್ತೆ. ನೀನು ಬ್ಲೈಂಡ್ ಆಗಿದೀಯಾ? ನಿನ್ ಜೊತೆ ನಾನ್ ಸಫರ್ ಮಾಡ್ಬೇಕಾ ಅಂತ ಸಂಪ್ರೀತಾ ಕೇಳಿದ್ಲು. ಅವಮಾನದಿಂದ ವಿಜಯ್ ಫೇಸ್ ಕೆಂಪಾಯ್ತು. ಅವನು ಮುಷ್ಟಿ ಬಿಗಿ ಹಿಡ್ದ. ಅವನಿಗೆ ತುಂಬಾ ಬೇಜಾರಾಯ್ತು. ಅಂದ್ರೆ ನೀನ್ ಕೂಡ ನನ್ನನ್ನ ಕೀಳಾಗ್ ನೋಡ್ತಾ ಇದೀಯಾ ಅನ್ನು. It's okay, ನಾನು ಪೂವರ್ ಗೈ, ಬಟ್ ನೀನೇನು ರಿಚ್ ಅಂಡ್ ಯಂಗ್ ಲೇಡಿ ಅಂತ ಅಂದ್ಕೊಂಡಿದ್ಯಾ? Yes, of course, young and beautiful girl. ಆದ್ರೆ ನೀನೇನು ತುಂಬಾ ರಿಚ್ ಅಲ್ವಲ್ಲ. ಜನ ನಿನ್ನ ನಿನ್ ಫ್ಯಾಮಿಲಿನ ಎಷ್ಟು ಕೀಳಾಗ್ ನೋಡ್ತಾರೆ ಅಂತ ಮೊದ್ಲು ತಿಳ್ಕೊ ಅಂತ ಸಿಟ್ಟಿಂದ ಹೇಳ್ದ. ಅವನ್ ಬಾಯಿಂದ ಇಂಥ ವರ್ಡ್ ಕೇಳಿ ಅವಳಿಗೆ ಬೇಸರ ಆಯ್ತು.
ಇಷ್ಟಾದ್ರೂ ಸಂಪ್ರೀತಾ ಅವನ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿಲ್ಲ. Okay fine, leave me alone ಅಂತ ಅಂದ್ಲು. ಪ್ರೀತಿಗೆ ರಿಚ್ ಕಮ್ಯುನಿಟಿಲಿ ಒಳ್ಳೆ ರೆಸ್ಪೆಕ್ಟ್ ಇದೆ. ನಿನ್ನ ಅವಳ ಜೊತೆ ಕಂಪೇರ್ ಮಾಡಿದ್ರೆ ಕೋಪದಲ್ಲಿ ಮಾತ್ರ ನೀನ್ ಅವಳಿಗಿಂತ ಬೆಟರ್. ಅದು ಬಿಟ್ರೆ she is bright girl. ಅವ್ರ ಫ್ಯಾಮಿಲಿ ನಿಮ್ ಫ್ಯಾಮಿಲಿ ಥರ ಅಲ್ಲ ನೋಡು. ಪ್ರೀತಿ ಮನ್ಸ್ ಮಾಡಿದ್ದಕ್ಕೆ ಅನುರಾಧ ಅವರನ್ನ ಮೀಟ್ ಮಾಡೋಕ್ ಸಾಧ್ಯ ಆಗ್ತಿರೋದು. ಯಾರಿಂದಲೂ ಅನುರಾಧ ಅವ್ರ ಹತ್ರ ಡಾನ್ಸ್ ಕಲಿಯೋಕೆ ಸಾಧ್ಯನೇ ಇಲ್ಲ, ಪ್ರೀತಿನ ಬಿಟ್ಟು. It's my challenge ಅಂತ ಕುಂಕ್ ನಗುವಿನಿಂದ ಅವನ್ ಹೇಳ್ದ. ಆ ಕಡೆ ಪ್ರೀತಿ ಆ ಕ್ರೌಡ್ ಮಧ್ಯ ಜಾಗ ಮಾಡ್ಕೊಂಡು ಅನುರಾಧ ಹತ್ರ ರೀಚ್ ಆದ್ಲು. ಅವಳ ಕಣ್ಮುಂದೆ ಪ್ರಿಟಿ ಯಂಗ್ ಲೇಡಿ ನಿಂತಿದ್ಲು. ಮಿಸ್ ಅನುರಾಧ, ನಿಮ್ಗೆ ನನ್ ಪರಿಚಯ ಇದೆಯಾ? ಐ ಪ್ರೀತಿ. ನಮ್ಮಮ್ಮ ನಿರ್ಮಲಾ ದೇಸಾಯಿ ಅವರು ನಿಮ್ ಜೊತೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ. ನೀವು ಸದ್ಯದಲ್ಲೇ ನಮ್ ಮನೆಗ್ ಬಂದು ಡಾನ್ಸ್ ಟೀಚ್ ಮಾಡ್ತೀನಿ ಅಂತ ಹೇಳಿದ್ರ. ಸ್ಟಿಲ್ you remember ಅಂತ ತುಂಬಾ ಒಬಿಡಿಯಂಟ್ ಆಗಿ ಕೇಳಿದ್ಲು. ದೇಸಾಯಿ ಫ್ಯಾಮಿಲಿ, ಹಾ ಈಗ ನೆನ್ಪಿಗ್ ಬಂತು. ನೀನು ಪ್ರೀತಿ ದೇಸಾಯಿ ರೈಟ್ ಅಂತ ಕೇಳಿದ್ರು. ಅವರಿಬ್ರು ಒಂದೆರಡು ನಿಮಿಷ ಮಾತಾಡ್ಕೊಂಡ್ರು. ಅದಾದ್ಮೇಲೆ ಇನ್ನೂ ಜನ ಆಟೋಗ್ರಾಫ್ಗೋಸ್ಕರ ಮುಗಿಬಿದ್ದಿರೋದ್ ನೋಡಿ ಅನುರಾಧ ಅಂದ್ಲು, hey guys, I am sorry, ನಾನಿಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಒಬ್ರನ್ನ ಮೀಟ್ ಮಾಡೋಕಂತ ಬಂದಿರೋದು. ಸೊ ಈ ಆಟೋಗ್ರಾಫ್ ಪ್ರೋಗ್ರಾಮ್ನ ಇನ್ನೊಂದಿನ ಇಟ್ಕೊಳ್ಳೋಣ ಅಂತ ಹೇಳಿ ಆ ಕ್ರೌಡಿಂದ ಜಾಗ ಖಾಲಿ ಮಾಡ್ಕೊಂಡು ಯಾರನ್ನೋ ಹುಡುಕ್ತಾ ಹೊರಟ್ಲು. ಪ್ರೀತಿ ಟರ್ನ್ ಆಗಿ ನೋಡಿದ್ಲು. ಅನುರಾಧ ಕಾರ್ನರಲ್ಲಿ ಟರ್ನ್ ಆಗಿ ಬಾತ್ರೂಮ್ಗೆ ಎಂಟರ್ ಆಗೋದ್ ನೋಡಿದ್ಲು. ಸಡನ್ ಆಗಿ ಅವಳ ಕಣ್ಣಿಗೆ ಸಂಪ್ರೀತಾ ಮತ್ತು ವಿಜಯ್ ಮಾತಾಡ್ತಾ ನಿಂತಿರೋದ್ ಕಾಣಿಸ್ತು. ಪ್ರೀತಿ ಜೊತೆಗಿದ್ದ ಮತ್ತೊಬ್ಳು, ಏನ್ ಪ್ರೀತಿ, ನಿನ್ ಪಾರ್ಟ್ನರ್ ವಿಜಯ್ ಸಿಂಗಲ್ ಆಗಿರೋದ್ನ ಆ ಸಂಪ್ರೀತಾ ಚೆನ್ನಾಗ್ ಯೂಸ್ ಮಾಡ್ಕೋತಿದ್ದಾಳೆ ನೋಡು. ಅವಳೇನಾದ್ರೂ ಮೋಡಿ ಮಾಡಿ ಅವಳ ಕಡೆ ವಿಜಯ್ನ ಎಳ್ಕೋಬಹುದು, ಬಿ ಕೇರ್ಫುಲ್ ಅಂತ ಹೇಳಿದ್ಲು. ಅದ್ನ ಕೇಳಿ ಪ್ರೀತಿಗೆ ಇರಿಟೇಟ್ ಆಯ್ತು. ಅವಳು ವಿಜಯ್ ಕಡೆ ಫಾಸ್ಟ್ ಆಗಿ ನಡೆದ್ಲು. ವಿಜಯ್ ಸಂಪ್ರೀತಾ ಹತ್ರ ಮಾತಾಡ್ತಿರೋದು ಅವಳ ಕಿವಿಗೂ ಬಿತ್ತು. ಪ್ರೀತಿ ಮನ್ಸ್ ಮಾಡಿದ್ರೆ ಒಂದಿನ ಅಲ್ಲ, 4 ದಿನ ಆದ್ರೂ ಅನುರಾಧ ಅವರು ಡಾನ್ಸ್ ಟೀಚ್ ಮಾಡೋ ಹಾಗೆ ಮಾಡ್ತಾಳೆ, ಅಂಥ ಕೆಪಾಸಿಟಿ ಅವಳಿಗಿದೆ ಅಂತ ಅಂದ. ಆಮೇಲೆ ಪ್ರೀತಿ ಅಲ್ಲೇ ಕೂತಿದ್ದ ಸಂಪ್ರೀತಾ ಮತ್ತು aira ಕಡೆ ನೋಡಿ ಸರ್ಕಾಸ್ಟಿಕ್ ಸ್ಮೈಲ್ ಮಾಡಿದ್ಲು. ನಿಮ್ಗೂ ಡಾನ್ಸರ್ ಅನುರಾಧ ಅವರನ್ನ ಮೀಟ್ ಮಾಡ್ಬೇಕಾ? ಅವರನ್ನ ನಿಮ್ಗೂ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾ ಅಂತ ಕೇಳಿದ್ಲು. ಓ Preethi, you are a good person. ನೀನು ನಿನ್ ಕಸಿನ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತೀಯ. ನಿನ್ ಕ್ಯಾರೆಕ್ಟರ್ ಮತ್ತು ಬಿಹೇವಿಯರ್ ತುಂಬಾ ಕೂಲ್ ಆಗಿದೆ ಅಂತ ಅಲ್ಲಿ ನಿಂತಿದ್ದವರು ಅವಳನ್ನ ಮತ್ತಷ್ಟು ಕಾಂಪ್ಲಿಮೆಂಟ್ ಮಾಡಿದ್ರು. ಅವರಿಗೆಲ್ಲ ಪ್ರೀತಿಯಿಂದ ಅನುರಾಧ ಅವ್ರ ಜೊತೆ ಮಾತಾಡೋಕೆ ಅವಕಾಶ ಸಿಕ್ಕುತ್ತೆ ಅನ್ನೋದಕ್ಕೆ ಅವಳನ್ನ ಹೊಗಳ್ತಿದ್ರು. ಯಾ, ಆಫ್ಟರ್ ಆಲ್ ನಾವೆಲ್ಲ ಒಂದೇ ಫ್ಯಾಮಿಲಿನೇ, ನಾನು ಅವಳನ್ನ ನೆಗ್ಲೆಕ್ಟ್ ಮಾಡಕ್ಕಾಗಲ್ಲ ಅಂತ ಹೆಮ್ಮೆಯಿಂದ ಹೇಳಿದ್ಲು. ಬಟ್ ನನಗೆ ಪ್ರೊಫೆಷನಲ್ ಡಾನ್ಸರ್ ಆಗೋ ಅನಿವಾರ್ಯ ಆಗ್ಲಿ ಅವಶ್ಯಕತೆ ಆಗ್ಲಿ ಇಲ್ಲ, thanks for your concern ಅಂತ ಅಸಡ್ಡೆಯಿಂದ ಸಂಪ್ರೀತಾ ಹೇಳಿದ್ಲು. ಪ್ರೀತಿಗೆ ಅವಳ ಕೊಬ್ಬು ನೋಡಿ ಸಿಟ್ಟು ಬಂತು. ವಿಜಯ್ ಕೂಡ ಸಿಟ್ಟಲ್ಲಿ, ಸ್ಟುಪಿಡ್ ಕಣೆ ನೀನು, ನಿನ್ ತಲೆಲಿ ಬುದ್ಧಿ ಇಲ್ಲ, ಕೊಬ್ ಮಾತ್ರ ತುಂಬ್ಕೊಂಡಿದ್ಯಾ ಅಲ್ಲ ಕಣೆ, ಇಂಥ ಒಳ್ಳೆ ಆಪರ್ಚುನಿಟಿ ಹುಡ್ಕೊಂಡ್ ಬಂದಾಗ ಬೇಡ ಅಂತೀಯಲ್ಲ, ಪ್ರೀತಿ ನಿನಗೊಂದ್ ಚಾನ್ಸ್ ಕೊಡಿಸ್ತಾಳೆ, ನಿನ್ ಈಗೋ ಬಿಟ್ಟು ಅವಳ ಹತ್ರ ಕೇಳು ಅಂತ ಅಂದ.
ಹಲೋ, ಸಂಪ್ರೀತಾಗೆ ಅದರ ಅಗತ್ಯ ಇಲ್ಲ, ಫೋರ್ಸ್ ಮಾಡ್ಬೇಡಿ, ಅವಳನ್ನ ಬಿಡಿ ಅಂತ ಸಾಫ್ಟ್ ಅಂಡ್ ಕೋಲ್ಡ್ ವಾಯ್ಸಲ್ಲಿ Aira ಅಂದ್ಲು. Aira ಸೋಫಾಯಿಂದ ಎದ್ಲು. ಅವಳ ಕಣ್ಣನ್ನ ಶಾರ್ಪ್ ಮಾಡ್ಕೊಂಡು ದೂರದ್ವರೆಗೂ ಕಣ್ಣು ಹಾಯಿಸಿದ್ಲು. ಅವಳಿಗೆ ಗೊತ್ತಿಲ್ಲದೆ ಅವಳ ಮುಖದಲ್ಲಿ ಸ್ಮೈಲ್ ಇತ್ತು. ಎಲ್ರೂ Aira ಎಲ್ ನೋಡ್ತಿದ್ದಾಳೆ, ಏನ್ ನೋಡ್ತಿದ್ದಾಳೆ ಅಂತ ಆಶ್ಚರ್ಯದಿಂದ ಅವಳ ಕಣ್ಣೋಟನ ತಾವು ಫಾಲೋ ಮಾಡಿದ್ರು. ಡಾನ್ಸರ್ ಅನುರಾಧ ಬಾತ್ರೂಮಿಂದ ಆಚೆ ಬಂದ್ರು. ಅವ್ರಿಗೆ ಗೊತ್ತಾಗೋ ಹಾಗೆ ಕೈ ಬೀಸಿ ಅನುರಾಧ ಇವ್ರ ಕಡೆನೇ ನೋಡಿದ್ಲು. ಪ್ರೀತಿ ಸರ್ಪ್ರೈಸಿಂಗ್ ಆಗಿ ಅತ್ತ ನೋಡಿದ್ಲು. ಪ್ರೀತಿ ಪಕ್ಕ ನಿಂತಿದ್ದವರು, ಪ್ರೀತಿ, ಅನುರಾಧ ಅವರು ನಿನ್ ಕಡೆ ಕೈ ಬೀಸ್ತಿದ್ದಾರೆ, ನಿನ್ನ ಕರಿತಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಿದ್ರು. ವಿಜಯ್ ಕಣ್ಗಳು ಬ್ರೈಟ್ ಆದ್ವು. ಈಗ ತಾನೇ ಸಂಪ್ರೀತಾ ಅವನನ್ನ ಅವಾಯ್ಡ್ ಮಾಡಿದಾಗ ತುಂಬಾ ಗಿಲ್ಟ್ ಫೀಲ್ ಮಾಡ್ಕೊಂಡಿದ್ದ. ಆದ್ರೆ ಈಗ ಅನುರಾಧ ಅವರು ಪ್ರೀತಿನ ತುಂಬಾ ಸಲಿಗೆಯಿಂದ ಟ್ರೀಟ್ ಮಾಡ್ತಿರೋದ್ ನೋಡಿ ಅವನಿಗೆ ಖುಷಿ ಆಯ್ತು. ದೇಸಾಯಿ ಫ್ಯಾಮಿಲಿ ಸಖತ್ ಪವರ್ಫುಲ್, ನಾನ್ ಇವ್ರ ಜೊತೆ ಇದ್ದಿದ್ದೆ ಒಳ್ಳೇದಾಯ್ತು. ಅನುರಾಧ ಅವರನ್ನ ಮೀಟ್ ಆಗೋಕೆ ಇದ್ದ ಅವಕಾಶ ಸಂಪ್ರೀತಾಯಿಂದಾಗಿ ಕಳ್ಕೋತಿದ್ದೆ ಅಂತ ಅಂದ್ಕೋತಿದ್ದ. ಪ್ರೀತಿಗೂ ಅನುರಾಧ ತನಗೆ ಇಷ್ಟು ಕ್ಲೋಸ್ ಆಗಿರೋದು ಆಶ್ಚರ್ಯ ತಂದಿತ್ತು. ಏನೇ ಆದ್ರೂ ಅದರಿಂದ ತುಂಬಾ ಪ್ರಯೋಜನ ಇದೆ ಅಂತ ಅಂದ್ಕೊಂಡ ಪ್ರೀತಿ ಅನುರಾಧ ಕಡೆ ನೋಡಿದ್ಲು. ಅನುರಾಧ ತನ್ ಕಡೆ ಬರ್ತಿರೋದ್ ನೋಡಿ ನಾಲ್ಕು ಹೆಜ್ಜೆ ಬಂದವಳು ಅಲ್ಲೇ ನಿಂತ್ಲು. ಅವಳು ಸ್ಟ್ರೇಟ್ ಆಗಿ ನಿಂತು ಹೇರ್ಸ್ನ ಹಿಂದೆ ತಳ್ತಾ ಬ್ಯೂಟಿಫುಲ್ ಸ್ಮೈಲ್ ಮಾಡಿದ್ಲು. ಅನುರಾಧ ಹತ್ರ ಬಂದ ಹಾಗೆ ಅಷ್ಟೇ ಕ್ಯೂಟ್ ಫೇಸ್ ಮಾಡ್ಕೊಂಡು, ಬನ್ನಿ ಮಿಸ್ ಅನುರಾಧ ಅಂತ ಅಂದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.